ನಮಸ್ಕಾರ ಫ್ರೆಂಡ್ಸ್, ಎಲ್ಲ ಆರಾಮಿದ್ದೀರಿ? ಆರಾಮಿದ್ದೀರಿ? ನಾ ಆರಾಮಿದ್ದೀನಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋದಾಗ ಏನು ನಡೀತೆ ಅಂತ ನೋಡೋಣ ನೋಡ್ರಿ. ಈಗಂತ್ರ ನಾನು ಪೂಜೆ ಮಾಡಿ ನೋಡ್ರಿ. ಇವತ್ತು ಮಂಗಳವಾರ ಅಲ್ರಿ, ಅದಕ್ಕೆ ಹೂವು ಇಟ್ಟು ಪೂಜೆ ಮಾಡಿ ನೋಡ್ರಿ ನಾನು. ನೋಡ್ರಿ, ಇಲ್ಲಿ ಬರ್ರಿ. ಈಗ ಒಲೆಗನ್ನ ಪೂಜೆ ಮಾಡಿ ನೋಡ್ರಿ. ಈಗ ಇಲ್ಲಿ ಹಾಲು ಕುದಿಯಕ್ಕೆ ಕುಂತಾವ ನೋಡ್ರಿ. ಚಹಾ ಮಾಡಿಕೊಟ್ನಿ ರೀ ನಾನು ನಮ್ಮ ಮಮ್ಮಿಗೆ, ನಮ್ಮ ಅಪ್ಪಾಜಿಗೆ. ಕುಡಿಯಕ್ಕೆ ಕುಂತಾರೆ ಅವ್ರು. ಬರ್ರಿ, ಹೊರಗೆ ಹೋಗೊಂಬರ್ರಿ. ಇವತ್ತು ನಾನು ರಂಗೋಲಿ ಹಾಕೀನಿ ರೀ. ಹೆಂಗೆ ಹಾಕೀನಿ ಅಂತ ನಿಮ್ಗೆ ತೋರಿಸ್ತೀನಿ ಬರ್ರಿ. ಹೂವೆಲ್ಲ ಎಷ್ಟು ಚಂದ ಇಟ್ಟಿದ್ನಿ ರೀ, ಅಷ್ಟು ಗಾಳಿಗೆಲ್ಲ ಹಾರ್ಬಿಟ್ಟವ್ರಿ ನೋಡ್ರಿ. ರಂಗೋಲಿ ಈ ಥರ ರಂಗೋಲಿ ಹಾಕಿ ನೋಡ್ರಿ ನಾನು. ತುಳಸಿ ಕಟ್ಟೆಗೆ ಪೂಜೆ ಮಾಡೇನ್ರಿ. ಇಲ್ಲಿ ಐತೆ ನೋಡ್ರಿ ಅದು ಹೂವು. ಇಲ್ಲಿ ಇಟ್ಟಿದ್ನಿ ರೀ, ಇಲ್ಲಿ ಬಂದು ಕುಂತೈತೆ ನೋಡ್ರಿ. ಹ್ಞೂ, ಇಲ್ಲಿ ಅದಾನ ನೋಡ್ರಿ. ನೋಡ್ರಿ, ಈಗ ಹೂವು ಇಟ್ಟು ಪೂಜೆ ಮಾಡಿ ನೋಡ್ರಿ ನಾನು. ಬಿದ್ದಿತ್ತಲ್ರಿ ಹೂವು, ಇಟ್ಟಿ ನೋಡ್ರಿ. ಈಗ ಈ ಗಿಡದಾನ ಹೂವು ಹರ್ಕಂಡು ಇಟ್ಟು ಇಟ್ಟಿ ನೋಡ್ರಿ ನಾನು. ಈ ಕಡೆ ಎಲ್ಲ ನಾಟಿದ್ವಿ ರೀ, ಈ ಕಡೆ ಅಲ್ಲೆಲ್ಲ ನಾಟಿದ್ವಿ ರೀ. ಅಷ್ಟು ಹರ್ದು ಇಟ್ಟಿ ನೋಡ್ರಿ. ಸಿದ್ದದ ನೋಡ್ರಿ. ಆಯ್ ಮಾಡ್ಸಿದ್ದು ನೋಡ್ರಿ.
ತಗೊಂಡದು ಹೂವು.
ಹ್ಞೂ ಮಮ್ಮಿ, ತಲೆ ಬಾಚ್ ಬಾ ನಂಗೆ.
ಹ್ಞೂ. ಬಚ್ಲ.
ಹ್ಞೂ, ಟೈಮ್ ಆಗೈತಿ.
ಹ್ಞೂ.
ಸಿದ್ದು, ಲೇ ಸಿದ್ದು, ಎಲ್ಲೋ ನೀವು?
ಸಿದ್ದು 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 ಸಿದ್ದನ್ ಸಿದ್ದಪ್ಪನ ಸಂಬಂಧ ಅಂತ ಸಾಕು ಸಾಕಾಗಿ ಹೋಗೈತೆ ನೋಡ್ರಿ ನಮಗಂತ.
ಏ, ಜಳಕ ಮಾಡಬಾರ್ಲಿ.
ನಿಂತಾನ್ರಿ ಅಲ್ಲಿ.
ನಡಿ.
ಬಾರಪ್ಪ ಯಪ್ಪ, ತಂದೆ ಗುರುವೇ ಬಾ. ಮಕ ನೋಡ್ರಿ ಆತನ. ಹಾಲು
ಹಾಲು ಕುದಿಯಕುಂತಾವ.
ಕಾಯಕತ್ತಾವ, ಹಾಲು ಕಾಯಕತ್ತಾವ್ರಿ. ಅದು ಅರ್ಧ ಹಾಕ್ಬಾರ್ದು ತಡಿ, ಬ್ಯಾಡ, ಮಜ್ಜಿಗೆ ಮಾಡ್ತೀನಿ. ನೀನು ರಾತ್ರಿ ನೆನೆ ಇಟ್ಟಿದ್ನಲ್ರಿ ನುಚ್ಚರಿ. ಇದನ್ನೆಲ್ಲ ನೀರು ತೆಗಿಬೇಕು ನೋಡ್ರಿ. ಮೊದ್ಲಕ್ಕಿ ತಲೆ ಬಾಚಿ ಬರ್ತೀನಿ ರೀ. ತಲೆ ಬಾಚಿ ಒಂದು ಸ್ವಲ್ಪ ಸ್ನಾನ ಮಾಡ್ಕೊಂಡು ಆಮೇಲೆ ಮಾಡಕ್ಕೆ ಬರ್ತೀನಿ.
ಮಮ್ಮಿ, ಇವತ್ತು ನಾನು ಸಾಲಿಗೆ ಹೋಗಲೇ ಬೇಡ.
ಏ ಹೋಗ್ಬೇಕಪ್ಪ. ಹ್ಞೂ, ಬಿಡಬಾರ್ದು ಸಾಲಿನ. ಅಪ್ಪಾಜಿ, ಸ್ನಾನ ಮಾಡಿ ಹೋಗ್ಬಿಡು. ಅಮ್ಮ ಚಹಾ ಕುಡ್ದು ಕಪ್ ಒಳಗಿಡು.
ಮಮ್ಮಿ, ಇದು ಐತನ, ಇದು ಬ್ಯಾಗ್ನಾಗ ಇಡು ಅಂದ್ರೆ ಸೋರ್ತೈತಿ.
ಬಾಟ್ಲು.
ಹ್ಞೂ, ಆಯ್ತು ತಗೋ.
ಬೇರೆ ತೊಗೊಂಬರ ಮಾಡಿ ಇರ್ಲಿ ತಗೋ.
ಇನ್ನೊಂದು ಇನ್ನು ಇನ್ನೊಂದು ತಿಂಗ್ಳು ಹಂಗಾರ ಮಾಡು. ಮುಂದೆ ಮುಂದ್ಲ ವರ್ಷ ಸಾಲಿ ಚಾಲು ಹೋಗುತ್ತಲ್ಲ, ಹೊಳ್ಳಿ ಸಾಲಿ ಚಾಲು ಹೋಗುತ್ತಲ್ಲ, ಅವಾಗ ಕೊಡ್ಸೋಣ.
ಮತ್ತೆ ಯಾವ ಬಾಟ್ಲು ತಗೊಂಡು? ಅಲ್ಲ, ಯಾವ್ದು ಬಾಟ್ಲು ತಗೊಂಡು?
ನೋಡ್ರಿ, ನಮ್ಮ ಮನೆಯವ್ರು ಊಟಕ್ಕೆ ಬಂದಾರ್ರಿ ಈಗ. ಬರ್ರಿ, ಊಟಕ್ಕೆ ಕೊಡನ್ರಿ. ಹ್ಞೂ, ಕರೆಕ್ಟ್ ಐತೆ. ನಮ್ಮ ಮನೆಯವರು ವಿಡಿಯೋ ಮಾಡಾಕತ್ಯಾರ. ಇದು ತುಪ್ಪ ರೀ. ಹೊತ್ಕೊಂಬೀಳ್ತಾವ ಸ್ವಲ್ಪ ಚಟ್ನಿ ರೀ. ಚಟ್ನಿ ಹಚ್ಚಲ ರೀ ಒಂದು ಸ್ವಲ್ಪ? ಹ್ಞೂ,
ಹ್ಞೂ, ಸ್ವಲ್ಪ ಹಚ್ಚು.
ಮೆಣ್ಸಿನ್ಕಾಯಿ ರೀ, ಸಂಡಿಗೆ ಸಂಡಿಗೆ ರೀ. ಈಗ ಅದಕ್ಕೆ ಸಾಂಬಾರು ಎದ್ರದ್ದು ಹೇಳ್ರಿ ಇದು ಸಾಂಬಾರು?
ನುಗ್ಗಿಕಾಯಿ ಸಾಂಬಾರು.
ಹ್ಞೂ ನೋಡ್ರಿ, ಊಟ ಮಾಡಕ್ಕೆ ಬಂದಾರ ನಮ್ಮ ಮನೆಯವರು, ಊಟ ಮಾಡಕತ್ತಾರ ರೀ.
ಹ್ಞೂ, ಏ ಮಸ್ತ್ ಆಗೈತಿದು.
ಚಲೋ ಐತೆ ಗೋಣೆ ಮ್ಯಾಕ.
ರಾಗಿ ಮುದ್ದೆ
ಹ್ಞೂ
ಮತ್ತು ನುಗ್ಗಿಕಾಯಿ ಸಾಂಬಾರು.
ಹ್ಞೂ
ಊಟ ಮಾಡಂಬರ್ರಿ ಎಲ್ಲರೂ ನಮ್ಮ ಮನೆಗೆ.
ಹ್ಞೂ ನೋಡ್ರಿ ಫ್ರೆಂಡ್ಸ್, ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ನೋಡ್ರಿ. ನುಗ್ಗಿಕಾಯಿ ಸಾಂಬಾರು, ರಾಗಿ ಮುದ್ದೆ ಮಸ್ತ್ ಆಗೈತೆ ನೋಡ್ರಿ. ಉಳ್ಳಾಗಡ್ಡಿ ಫ್ರೆಂಡ್ಸ್, ಉಳ್ಳಾಗಡ್ಡಿ ಈ ಥರ ಕೈಲಿ ಹೊಡ್ಕೊಂಡು ತಿನ್ಬೇಕು ನೋಡ್ರಿ. ಭಾರಿ ಅಂದ್ರೆ ಭಾರಿ ಟೇಸ್ಟ್ ಅದಿಲ್ಲ.
ಹ್ಞೂ,
ಮೆಣಸಿನ್ಕಾಯಿ.
ನೀವು ಉಣ್ಬೇಕು?
ಹ್ಞೂ, ಊಟ ಮಾಡ್ತೀನಿ ತಡಿ. ಸೊಂಡಿಗೆ ಅದ ನೋಡಿ ಇಲ್ಲಿ.
ಹ್ಞೂ,
ಚಲೋ ಆಗೈತಿಲ್ಲಪ್ಪ ಮೆಣಸಿನ್ಕಾಯಿ ಕಡಿ.
ಏ ಚಲೋ ಆಗೈತೆ.
ಹ್ಞೂ.
ಇದು ರಾಗಿ ಮುದ್ದೆ ಹೆಂಗೆ ಮಾಡ್ಯಾರ ಅಂತೇಳಿ ನಾಳೆ ವಿಡಿಯೋದಾಗ ಬರ್ತದೆ ನೋಡ್ರಿ. ಇವತ್ತು ಬರೋಗಿಲ್ಲ ರೀ ಇದು, ನಾಳೆಗೆ ನೋಡಿರಿ, ಮಿಸ್ ಮಾಡ್ಲಾರ್ದಂಗೆ ನೋಡಿರಿ ವಿಡಿಯೋ ಇದು.
ಮುದ್ದೆ ಹೆಂಗೆ ಮಾಡೀವಿ, ಸಾರು ಹೆಂಗೆ ಮಾಡೀವಿ
ಹೆಂಗೈತೆ ನಿಮ್ಗೆ ನೋಡಿರಿ, ಕಮೆಂಟ್ ಮಾಡಿ ಹೇಳ್ರಿ.
ಹೇಳ್ರಿ. ಊಟ ಮಾಡಕ್ಕರಿ ಎಲ್ಲಾರು ಅಷ್ಟು ಮಾತಾಡಕ್ಕೆ ಊಟ ಮಾಡೋಕೆ ಕರಿಲಿಲ್ಲ.
ಮತ್ತು ಕರೆದ್ನಲ್ಲ, ರಾಗಿ ಮುದ್ದೆ ನುಗ್ಗಿಕಾಯಿ ಸಾಂಬಾರು ಊಟ ಮಾಡಕ್ಕೆ ಬರ್ರಿ ಎಲ್ಲರೂ.
ನುಗ್ಗಿಕಾಯಿ ಸಾರು ಬರ್ರಿ.
ನೋಡ್ರಿ ಈಗಂತರ ಟೈಮ್ ಆರು ಗಂಟೆಗೆ ಇತ್ತು ನೋಡ್ರಿ. ಇವತ್ತು ನಮ್ಮ ತಮ್ಮನ ದೇವ್ರ ಮುಂದೆ ದೀಪ ಹಚ್ಚ ನೋಡ್ರಿ. ನಾ ಹಚ್ಚಿಲ್ರಿ ಇವತ್ತು. ನೋಡ್ರಿ ಈಗ ಇವತ್ತು ಆತ ಹಚ್ಚೇನ್ರಿ, ನಾನೇನು ಹಚ್ಚಿಲ್ರಿ. ಪಾ ನಾವು ಕೆಲಸ ಎಲ್ಲ ಆತ್ರಿ. ಈಗ ಕಸ ಎಲ್ಲ ಗುಡಿಸ್ಕೊಂಡಿರಿ, ಮತ್ತು ಪಾತ್ರೆ ಎಲ್ಲ ತಿಕ್ಕಿದೀವಿ ರೀ. ನೋಡ್ರಿ ನಮ್ಮ ಕೆಲಸ ಎಲ್ಲ ಮುಗ್ದೈತ್ರಿ. ಈಗ ಈಗ ವಿಡಿಯೋನ ಸ್ಟಾರ್ಟ್ ಮಾಡಿ ನೋಡ್ರಿ. ನಾನು ಬರ್ರಿ ಈಗ ಹೊರಕ್ಕೆ ಹೋಗೊಂಬರ್ರಿ. ನೋಡ್ರಿ ನೋಡ್ರಿ ಉದ್ದಿನ ಕಡ್ಡಿನ ಹಚ್ಚಿ ನೋಡ್ರಿ. ನಾನು ನಮ್ಮ ತಮ್ಮ ಹಚ್ಚ ನೋಡ್ರಿ. ಇಲ್ಲೆಲ್ಲ ನೀರು ಹೊಡೆದೇವು ನೋಡ್ರಿ, ದಿನಾಲು ಹೊಡಿತೀವಿ ರೀ. ನೋಡ್ರಿ ಅವ ಇಲ್ಲಿ ನೋಡ್ರಿ, ಇಲ್ಲಿ ಹೊರಗೆ ನಮ್ಮ ಸಿದ್ದನ ಹೋಗಿಲ್ರಿ ಇವತ್ತು ಆಟ ಆಡಕ್ಕೆ. ಆತ ಬರ್ಕಂತ ಕುಂತ್ಕೊಂಡಿದ್ನಿ ರೀ, ಆತ ಹೋಗಿಲ್ರಿ ಆಟ ಆಡಕ್ಕೆ. ಸೂರ್ಯ ಮುಳುಗ್ಯ ನೋಡ್ರಿ.
ಮಮ್ಮಿ, ನಂಗೆ ಒಂದ್ರ ಮ್ಯಾಗ ಐತಲ್ಲ, ಮುನ್ನೂರು ತನ ಬರ್ಕೊಂಬಂದಾರ, ಮುನ್ನೂರು ತನ.
ಹ್ಞೂ ಹ್ಞೂ ಬರ್ರಿ.
ಈಗ ಎರಡು ನೂರು ತನ ಬರ್ದೀನಿ, ಎರಡು ನೂರ ಐವತ್ತರ ತನ ಬರ್ದೀನಿ. ಏನ ಎರಡು ನೂರ ಐವತ್ತರ ತನ ಬರ್ದ್ನಿ ಅಂದ್ರೆ ಮುನ್ನೂರು ಅಕ್ಕೈತಿ.
ಹ್ಞೂ
ಇದು ಮುನ್ನೂರು ಮುಗಿಸಿ ಮತ್ತೆ ಕಕ್ಕ ಒಳ್ಳೆ ಬರ್ಕ, ಇದು ಕಕ್ಕ ಒಳ್ಳೆ ಅಲ್ಲ, English A P P L apple ಇಡ್ತು ನೋಡು, ಅವನು ಬರ್ಕೊಂಡು ಹೋಗ್ಬೇಕು.
ಹ್ಞೂ ಬರ್ರಿ ಬರ್ರಿ.
ಇಲ್ಲಿ ಬರ್ದೀನಿ ಮುಂಚಕ, ಇಲ್ಲಿ ಬರ್ದೀನಿ, ಸಹಿ ಹಾಕ್ಯಾರ, ಇನ್ನೊಂದ್ಸಕ ಬರ್ಕೊಂಬ.
ಹ್ಞೂ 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 ಬರ್ರಿ ಅಪ್ಪ, ಬರ್ರಿ ಪುಣ್ಯ ಬರ್ರಿ ನಿಮ್ಮ ಹೆಂಡ್ತಿಗೆ.
ನಿನ್ನೆ ಪುಣ್ಯ ಯಾರಿಗೆ ಬರ್ಬೇಕು? ನಿನಗೆ ಬರ್ಬೇಕಾ, ನಿನ್ನ ಹೆಂಡ್ತಿಗೆ ಬರ್ಬೇಕಾ? ಆ ಸಿದ್ದು?
ನನಗೆ.
ನಿನಗ? ಯಾಕ? ಎದಕ್ಕ?
ಎದಕ್ಕೆ ಹೇಳ.
ಎದಕ್ಕಂತಂದ್ರ ಕುಂತ್ಕೊಂಡ್ ಬರ್ತತ್ ನಾನು ಅದಿಲ್ಲ ಸಿದ್ದು ಅನ್ನ.
ಕುಂತ ಕುಂತ್ಕೊಂಡ್ ಬರ್ದತ್ ನಾನು.
ಹಾಂ, ನನಗೆ ಬರ್ಬೇಕನ್ನ.
ನನಗೆ ಬರ್ಬೇಕು.
ಹ್ಞೂ.
ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೊತೀನಿ ರೀ. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ, ಮತ್ತು ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಸ ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನೆಕ್ಸ್ಟ್ ಗಣಂತ ಮುಂದೆ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.